ಕಪೋತಗಿರಿ ವನಸಿರಿ ದರ್ಪಣದ ವೀಕ್ಷಕರ ವೀಕ್ಷಕರಲ್ಲಿ ಇಂದು ಈ ವಿಷ ಪ್ರಾಣಿಜನ್ಯ ವಿಷವಿರಬಹುದು ಅಥವಾ ಆಹಾರಜನ್ಯ ವಿಷವಿರಬಹುದು ಅಥವಾ ಈ ಅಬ್ ಅಭಿಘಾತ ಎಂದರೆ ಹೊರಗಿನ ಆಘಾತಗಳು, ಅಂದರೆ ಶಸ್ತ್ರಗಳು, ಈ ಕಬ್ಬಿಣದಂತಹ ವಸ್ತುಗಳು, ಇವುಗಳಿಂದ ಶರೀರದ ಮೇಲೆ ಆಘಾತ ಉಂಟಾಗಿ ಅದರ ವಿಷ, ಆ ಲೋಹಗಳ ವಿಷ ಇರಬಹುದು ಅಥವಾ ಈ ಹಾವು, ಚೇಳು, ಇಲಿ, ಬೆಕ್ಕು, ನಾಯಿ, ಈ ಕ ತೋಳ, ನರಿ ಇತ್ಯಾದಿ ಕಡಿದು ಅದರ ವಿಷ ಶರೀರದ ಒಳಗೆ ಸೇರಿಕೊಂಡು ತುಂಬ ತೊಂದರೆಯನ್ನು ಕೊಡುತ್ತಿರುತ್ತದೆ. ಇಂತಹವರು ದೀರ್ಘಕಾಲ ಈ ವಿಷದ ಪ್ರಭಾವದಿಂದಾಗಿ ಆರೋಗ್ಯ ಸಂಬಂಧಿ ತೀವ್ರವಾದ ಸಮಸ್ಯೆಗಳನ್ನು ಅನುಭವಿಸುತ್ತಿರುತ್ತಾರೆ. ಇವರಿಗೆ ಮಾನಸಿಕ ನೆಮ್ಮದಿ ಎಂಬುದೇ ಇರುವುದಿಲ್ಲ. ಅಷ್ಟೊಂದು ಈ ರೋ ವಿಷದ ಪ್ರಭಾವದಿಂದ ದೈಹಿಕವಾಗಿ ಮಾನಸಿಕವಾಗಿ ತುಂಬ ಹೈರಾಣ ಸ್ಥಿತಿಯನ್ನು ತಲುಪಿರುತ್ತಾರೆ. ಅಂತಹ ಜನಗಳು ಈ ಬೇರೆ ಬೇರೆ ಚಿಕಿತ್ಸಾ ಪದ್ಧತಿಯಲ್ಲಿ ಪ್ರಯೋಗಿಸಲಾಗಿಯೂ ಕೂಡ ಯಶಸ್ಸನ್ನು ಕಾಣದೆ ಆ ಪ್ರಾಣಿಜನ್ಯ ಮತ್ತು ಲೋಹಜನ್ಯ ಮತ್ತು ತೀಕ್ಷ್ಣವಾದ ಔಷಧಿಗಳನ್ನು ಸೇವಿಸಿ ಕೆಲವು ಗಂಭೀರ ಕಾಯಿಲೆಗಳಿಗೆ ಈ ಕೆಮಿಕಲ್ ಮಿಶ್ರಿತ ಔಷಧಿಗಳನ್ನು ದೀರ್ಘ ಸಮಯ ಸೇವನೆ ಮಾಡುವುದರಿಂದಲೂ ಕೂಡ ಈ ಶರೀರ ಮನಸ್ಸು ಅತ್ಯಂತ ದುರ್ಬಲವಾಗಿ ಯಾವುದೇ ಒಂದು ಪ್ರಯೋಜನಕ್ಕೂ ಬಾರದಂತಹ ಸ್ಥಿತಿಯನ್ನು ತಲುಪಿ ಜೀವನದಲ್ಲಿ ಹತಾಶೆಯನ್ನು ಅನುಭವಿಸುತ್ತಾ ಈ ಜೀವಂತ ಶವದ ರೀತಿ ಜೀವನ ಯಾಪನೆಯನ್ನು ಮಾಡುತ್ತಿರುತ್ತಾರೆ. ಅಂತಹ ಜನಗಳಿಗೆ ಆಯುರ್ವೇದದ ಈ ಅಗದ ಚಿಕಿತ್ಸೆಯಲ್ಲಿ, ಎಂದರೆ ವಿಷ ಚಿಕಿತ್ಸೆಯಲ್ಲಿ ಕೆಲವು ಇಂತಹ ಪ್ರಾಣಿಜನ್ಯ ಮತ್ತು ಈ ಲೋಹಜನ್ಯ ಮತ್ತು ಈ ತೀಕ್ಷ್ಣ ಔಷಧಿಯಿಂದ ಉಂಟಾದ ವಿಷವನ್ನು ಶೋಧನೆ ಮಾಡಲಿಕ್ಕೆ ಮಹರ್ಷಿ ಚರಕ ಇತ್ಯಾದಿ ಈ ಚಿಕಿ ವೈದ್ಯಶಾಸ್ತ್ರದ ಪಿತಾಮಹರು ಕೆಲವು ಮೂಲಿಕೆಗಳನ್ನು ಬಳಸಿಕೊಂಡು ಈ ಶರೀರದಲ್ಲಿ ಇರುವ ಈ ಹಾವು, ಚೇಳು, ಚಿರಿ, ನರಿ, ಇಲಿ, ಬೆಕ್ಕು, ನಾಯಿ ಇತ್ಯಾದಿ ಪ್ರಾಣಿಗಳು ಕಡಿದ ಮತ್ತು ತೀಕ್ಷ್ಣ ಲೋಹಗಳಿಂದ ಮತ್ತು ತೀಕ್ಷ್ಣ ಔಷಧಿಯಿಂದ ಉಂಟಾದ ವಿಷವನ್ನು ಶರೀರದಿಂದ ಶೋಧನೆ ಮಾಡಿ ಹೊರಗೆ ಹಾಕಲಿಕ್ಕೆ ಈಗ ನಿಮ್ಮ ನೀವು ನೀವು ನೋಡುತ್ತಿರುವ ಈ ಒಂದು ಗಿಡ, ಇದನ್ನು ಶಿರೀಷ ವೃಕ್ಷವೆಂದು ಕರೆಯುತ್ತಾರೆ. ಇದು ಇದರ ಬಡ್ಡೆಯ ತೊಗಟೆ ಮತ್ತು ನೆಲದ ಭಾಗದಲ್ಲಿರುವ ಬೇರಿನ ತೊಗಟೆ ಮತ್ತು ಎಲೆ, ಹೂವು, ಈ ಉದ್ದುದ್ದಾಗಿ ಇಳಿಬಿದ್ದಿರುವ ಈ ಕಾಯಿಗಳು, ಇವುಗಳು ಸೇರಿದರೆ ಗಿಡದ ಐದು ಭಾಗಗಳೆಂದು ಕರೆಯುತ್ತಾರೆ. ಎಂದರೆ ಬೇರು, ಬಡ್ಡೆಯ ತೊಗಟೆ ಮತ್ತು ಎಲೆ, ಹೂವು ಮತ್ತು ಬೀಜ. ಈ ಐದು ಅಂಗಗಳನ್ನು ಸಂಗ್ರಹಿಸಿ ಚೂರ್ಣ ಮಾಡಿಕೊಂಡು ಇದರ ಜೊತೆಗೆ ಈ ಉತ್ತರೇಣಿ ಅಥವಾ ಅಪಾಮಾರ್ಗ ಎಂದು ಕರೆಯಬಹುದಾದ ಈ ವನಸ್ಪತಿಯ ಐದು ಅಂಗಗಳು ಎಂದರೆ ಇದನ್ನು ಬೇರು ಸಮೇತ ಕಿತ್ತು ಈ ಬೇರು, ತೊಗಟೆ, ಎಲೆ, ಹೂವು ಮತ್ತು ಕಾಯಿ ಈ ಸಮಸ್ತ ಈ ಉತ್ತರೇಣಿ ಗಿಡವನ್ನೇ ಕಿತ್ತು ಇದನ್ನು ಸಣ್ಣದಾಗಿ ಕತ್ತರಿಸಿ ನೆರಳಿನಲ್ಲಿ ಒಣಗಿಸಿಕೊಂಡು ಮತ್ತು ಈ ಶಿರೀಷ ಮರದ ಐದು ಅಂಗಗಳನ್ನು ತಂದು ನೆರಳಿನಲ್ಲಿ ಒಣಗಿಸಿ ಎರಡೂ ವನಸ್ಪತಿಗಳ ಸಮಭಾಗದ ಚೂರ್ಣವನ್ನು ಪ್ರತಿನಿತ್ಯ ಬಿಸಿ ನೀರಿನಲ್ಲಿ ಸೇವಿಸುತ್ತಾ ಸುಮಾರು ಆಯುರ್ವೇದ ಪರಿಭಾಷೆಯಲ್ಲಿ ಒಂದು ಮಂಡಲವೆಂದು ಕರೆಯುವ ನಲವತ್ತೆಂಟು ದಿನಗಳ ಅವಧಿಯವರೆಗೆ ಸೇವಿಸಿದರೆ ಶರೀರಗತ ಸಮಸ್ತ ವಿಷಗಳು ನಿವಾರಣೆಯಾಗಿ ಸಂಪೂರ್ಣವಾದ ಆರೋಗ್ಯದ ಸುಖವನ್ನು ಅನುಭವಿಸಬಹುದೆಂದು ಮಹರ್ಷಿ ಚರಕ ಸುಶ್ರುಷಾದಿ ಸುಶ್ರುತಾದಿ ಗ್ರಂಥಕಾರರು, ಆಯುರ್ವೇದ ಪ್ರಸ್ಥಾನ ಶಾಸ್ತ್ರಕಾರರು ಹೇಳುತ್ತಾರೆ. ವೀಕ್ಷಕರೇ, ಈ ಮೂಲಿಕೆಗಳ ಉಪಯೋಗಕ್ಕೆ ಯಾವ ಹಣದ ಖರ್ಚಿನ ಅವಶ್ಯಕತೆಯೂ ಇರುವುದಿಲ್ಲ. ಎಲ್ಲೆಂದರಲ್ಲಿ ರಸ್ತೆ ಬದಿಯಲ್ಲಿ ಈ ಫಾರೆಸ್ಟ್ ಡಿಪಾರ್ಟ್ಮೆಂಟಿನವರು ಈ ಶಿರೀಷದ ಗಿಡದ ಗಿಡಗಳನ್ನು ಎಲ್ಲಿ ದಾರಿಯ ಅಕ್ಕಪಕ್ಕ ಎಲ್ಲಿ ಬೇಕಲ್ಲಿ ಹಚ್ಚಿರುತ್ತಾರೆ. ಮತ್ತು ಈ ಅಪಮಾರ್ಗವು ಈ ಹೊಲದ ಬದುಗಳಲ್ಲಿ, ಹೊಲದ ದಂಡೆಗಳಲ್ಲಿ, ರಸ್ತೆ ಬದಿಯಲ್ಲಿ ಎಲ್ಲಿ ಬೇಕೆಂದರಲ್ಲಿ ಬೆಳೆದಿರುತ್ತದೆ. ಇವುಗಳನ್ನು ಬಳಸಿಕೊಂಡು ಈ ಪ್ರಾಣಿಗಳು ಕಡಿದ ವಿಷ, ಹಾವು, ಚೇಳು, ನರಿ, ಬೆಕ್ಕು, ನಾಯಿ ಇತ್ಯಾದಿ ಕಡಿದ ವಿಷವಿರಬಹುದು, ಅಥವಾ ಈ ಲೋಹಗಳಿಂದ ಕಬ್ಬಿಣ, ಹಿತ್ತಾಳೆ ಮತ್ತು ಈ ತುಕ್ಕು ಹಿಡಿದ ಲೋಹಗಳ ಶರೀರದ ಮೇಲೆ ಪ್ರಹಾರದಿಂದ ಉಂಟಾಗುವ ವಿಷ ಮತ್ತು ತೀಕ್ಷ್ಣ ಔಷಧಿಗಳು ಔಷಧಿಗಳ ಪ್ರಭಾವದಿಂದ ಶರೀರದ ಮೇಲಾಗುವ ವಿಷದಿಂದ ಸಂಪೂರ್ಣ ಮುಕ್ತರಾಗಬ ಆಗ ಆಗುವರೆಂದು ಶಾಸ್ತ್ರಕಾರರು, ಆಯುರ್ವೇದ ಶಾಸ್ತ್ರಕಾರರು ಮುಕ್ತಕಂಠದಿಂದ ಹೊಗಳುತ್ತಾರೆ. ಹೀಗಾಗಿ ಇದರ ಸದುಪಯೋಗವನ್ನು ಈ ಸಮಸ್ಯೆಯಿಂದ ಬಳಲುವ ಜನರು ಪಡೆಯುತ್ತಾರೆ ಎಂದು ನಂಬಿಕೆಯಿಂದ ಈ ಸಂಚಿಕೆಯನ್ನು ಮಾಡಿದ್ದು, ಇದು ತಮ್ಮ ಎಲ್ಲರಿಗೂ ಪ್ರಯೋಜನಕ್ಕೆ ಬರುವುದಾದರೆ ಆಯುರ್ವೇದದಲ್ಲಿ ಹೇಳಿರುವ ಸಣ್ಣ ಸಣ್ಣ ಸರಳ ಸೂತ್ರಗಳು ಜನಸಾಮಾನ್ಯರ ಮತ್ತು ಪ್ರಾಣಿ ಪಕ್ಷಿಗಳ ಆರೋಗ್ಯ ವರ್ಧನೆಯಲ್ಲಿ ತುಂಬ ಹಿತಕಾರಿ ಎಂದು ತಿಳಿಸುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರಗಳು.